14ನೇ ತಾರೀಕು ಬೆಳಿಗ್ಗೆ 10:30ಗೆ ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ಆಫೀಸ್ ಪಕ್ಕನೇ ಈಗ ತಾಲೂಕು ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಆಫೀಸು ಉದ್ಘಾಟನೆ ಆಗ್ತಾಯಿದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಇರಲಿ. ತಮಗೆ ಹೇಳಕ್ಕೆ ಇಷ್ಟಪಡೋದೇನೆಂದರೆ, ಈ ಕಾರ್ಯಕ್ರಮ ಉದ್ಘಾಟನೆಯನ್ನು, ಕಚೇರಿ ಉದ್ಘಾಟನೆಯನ್ನು ಶ್ರೀಮತಿ ಬಲ್ಕೀಶ್ ಬಾನು ಅವರು ಮಾಡ್ತಾಯಿದ್ದಾರೆ. ಉಪಸ್ಥಿತಿ ಮಾನ್ಯ ಜಿಲ್ಲಾ ಅಧ್ಯಕ್ಷರಾದ CS Chandrabhupal ಅವರು ಇರ್ತಾರೆ. ಮುಖ್ಯಮಂತ್ರಿ ಅತಿಥಿಗಳಾಗಿ R Prasannakumar ಅವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, HS Sundaresh ಅವರು, ಸೂಡಾ ಅಧ್ಯಕ್ಷರು, HC Yogesh ಅವರು ಕಳೆದ ವಿಧಾನಸಭೆಯ ಅಭ್ಯರ್ಥಿಗಳು, ಮಾನ್ಯ ಶ್ರೀನಿವಾಸ್ ಕರಿಯಣ್ಣನವರು ಕಳೆದ ವಿಧಾನಸಭೆಯ ಅಭ್ಯರ್ಥಿಗಳು, ಶ್ರೀಯುತ ಆಯನೂರು ಮಂಜುನಾಥ್ ಅವರು, ಮಾನ್ಯ ಶ್ರೀ HM ಚಂದ್ರಶೇಖರಪ್ಪನವರು, ಮಾನ್ಯ ಶ್ರೀ S Ravish Kumar ಅವರು, ಮಾನ್ಯ ಶ್ರೀಮತಿ G Pallavi ಅವರು, RM Manjunath Gowda ಅವರು, ಡಿಸ್ಟಿಕ್ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರುಗಳಾದ ಅಫ್ತಾಬ್ ಪರ್ವೀಜ್ ಅವರು, R Shivanna ಅವರು, ಇಕ್ಕೇರಿ ರಮೇಶ್ ಅವರು, DCC ಬ್ಯಾಂಕ್ನ ಉಪಾಧ್ಯಕ್ಷರಾದ ಮರಿಯಪ್ಪನವರು, ಮಾನ್ಯ ರಮೇಶ್ ಹೆಗಡೆಯವರು, ನಾವು MN Shivakumar ಅವರು, ಕಲ್ಗೋಡ್ ರತ್ನಾಕರ್ ಅವರು, N Ramesh ಅವರು, ಇಸ್ಮಾಯಿಲ್ ಖಾನ್ ಅವರು, PO Shivakumar ಅವರು, M Srikanth ಅವರು ಮತ್ತು ಕಲೀಂ ಪಾಷಾ, MK Ramesh ಮತ್ತು C Hanumanth ಅವರು ಇರ್ತಾರೆ. ಮತ್ತು ನಮ್ಮ ಇದ್ರ ಬಗ್ಗೆ ಇರೋಂಥ ಅಭಿಮಾನಿಗಳು, ಈ ಪಕ್ಷದ ಕಾರ್ಯಕರ್ತರ ಅಭಿಮಾನಿಗಳು ಭಾಗವಹಿಸ್ತಾ ಇದ್ದಾರೆ. ತಾವು ಎಲ್ಲರೂ ಸಹಕಾರ ಮಾಡಿ ಅಂದಾಜು 10:45ಗೆ ಕಚೇರಿ ಉದ್ಘಾಟನೆ ಆಗುತ್ತೆ 14ನೇ ತಾರೀಕು.
ಗ್ಯಾರಂಟಿ ಯೋಜನೆ.
ಇದು 5 ಗ್ಯಾರಂಟಿ ಯೋಜನೆಗಳ ಬಗ್ಗೆ, ಅಲ್ಲಿ ಸಾಧಕ ಬಾಧಕಗಳ ಬಗ್ಗೆ ಅನುಷ್ಠಾನಕ್ಕೆ ನಾನು ಹೇಳೋದು ತಮಗೇನೆಂದರೆ, ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ನಮ್ಮನ್ನು ನೇಮಕ ಮಾಡಿದ್ದಾರೆ. ಇದೊಂದು ಪುಣ್ಯದ ಕೆಲಸ. ಯಾರಿಗೆ ಸಿಗಬೇಕು ಅವರಿಗೆ ಸಿಕ್ಕಿಲ್ಲ ಅಂದ ಕಾಲದಲ್ಲಿ ನಮ್ಮ ಈ ಕಚೇರಿಯಿಂದ ಅವರಿಗೆ ಪ್ರಾಮಾಣಿಕವಾದ ಪ್ರಯತ್ನ ಪಟ್ಟು ಅವರಿಗೆ ಸಿಗೋ ವ್ಯವಸ್ಥೆ ಮಾಡೋದಕ್ಕೆ ಒಂದು ಕಚೇರಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ತಮ್ಮೆಲ್ಲರ ಸಹಕಾರ ಭಾಳ ಬೇಕಾಗಿರುತ್ತೆ. ತಾವು 14ನೇ ತಾರೀಕು 10:30ಗೆ ಬಂದು ಈ ಕಚೇರಿ ಉದ್ಘಾಟನೆಗೆ ತಾವೆಲ್ಲ ಭಾಗವಹಿಸಬೇಕು ಅಂತ ನಾನು ಹೃದಯಪೂರ್ವಕವಾಗಿ ಕೇಳ್ಕೊತೀನಿ.